ಯಾವ ರೀತಿ ಮಾಡಿದ್ರು ಮಲ್ಲಿಗೆ ಹೂವಿನ ಥರ ಇಡ್ಲಿ ಬರ್ತಾನೆ ಇಲ್ಲ ಅನ್ನೋರು ಈ ವಿಡಿಯೋ ನೋಡಿ ಪಟ್ಟನ್ನಂಗೆ ಮಾಡ್ತೀರಾ ಅಷ್ಟು ಚೆನ್ನಾಗಿರುವಂಥ ಇಡ್ಲಿನ. ಎರಡು ಮೇಯ್ನ್ ಐಟಮ್ಸ್ ಇದ್ರೆ ಸಾಕು ಈ ಇಡ್ಲಿ ಮಾಡೋದಕ್ಕೆ, ತುಂಬಾ ಸುಲಭವಾಗಿ ಮಾಡ್ಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡಿ ವೀಕ್ಷಕರೇ, ಮೊದಲಿಗೆ ನಾನು ಅಕ್ಕಿ ತಗೊಂಡಿದ್ದೀನಿ. ಅದು ಸೊಸೈಟಿ ಅಕ್ಕಿಲಿ ನೋಡಿ ಈ ಪಾವಲ್ಲಿ ಒಂದೂವರೆ ಪಾವ್ ಹಾಕೊಂಡಿದ್ದೀನಿ. ಅಂದ್ರೆ ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ ಬರುತ್ತೆ. ಈ ಲೋಟದಲ್ಲಿ ತುಂಬ ತಲೆ ಸವರ್ಬಿಟ್ಟು ಉದ್ದಿನಬೇಳೆ ಹಾಕೊಂಡಿದ್ದೀನಿ. ಒಂದೆರಡು ಕಾಳು, ಒಂದು ಕಾಲು ಟೇಬಲ್ ಸ್ಪೂನು ಅಂತ ಅನ್ಕೋಬೋದು, ಅಷ್ಟು ಮೆಂತೆ ಕಾಳು ಹಾಕೊಂಡಿದ್ದೀನಿ. ಅದೆಲ್ಲದನ್ನು ಚೆನ್ನಾಗಿ ತೊಳ್ಕೊಬಿಟ್ಟು ಮಿನಿಮಮ್ ಐದು ಅವರು ನೆನಾಕೋಬೇಕಾಗುತ್ತೆ. ನೆನಪಿರ್ಲಿ, ಅಕ್ಕಿ ಸಪ್ರೇಟಾಗಿ ನೆನಾಕ್ಬೇಕು, ಉದ್ದಿನಬೇಳೆ ಸಪ್ರೇಟಾಗಿ ನೆನಾಕ್ಬೇಕು. ಐದು ಅವರ್ ಆದ್ಮೇಲೆ ನೋಡಿ ಉದ್ದಿನಬೇಳೆ ಹೀಗೆ ನೆನ್ಕೊಂಡಿರುತ್ತೆ. ಮೊದಲಿಗೆ ನಾವು ಉದ್ದಿನಬೇಳೆ ಹಾಕೋಬೇಕಾಗುತ್ತೆ ಮಿಕ್ಸಿಗೆ. ಉದ್ದಿನಬೇಳೆನ ನುಣ್ಣವಾಗಿ ರುಬ್ಕೋಬೇಕು, ಗಂಧ ಥರ ಬರಬೇಕು, ಆ ರೀತಿ ರುಬ್ಕೋಬೇಕಾಗುತ್ತೆ. ನೋಡಿ ನಾನು ರುಬ್ಕೊಂಡಿದ್ದೀನಲ್ಲ, ಈ ರೀತಿ ಬರಬೇಕು. ಅದು ಒಂದು ಸ್ವಲ್ಪ ರವೆ ರವೆ ಥರ ಇರಬಾರ್ದು, ಅಷ್ಟು ನುಣ್ಣಗೆ ರುಬ್ಕೋಬೇಕು. ಇಡ್ಲಿ ಸಾಫ್ಟ್ ಬರಬೇಕು ಅಂತ ಅಂದರೆ ಈ ರೀತಿ ನೀವು ರುಬ್ಕೊಂಡು ನೀವು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಹಾಕಿ ಇಟ್ಕೋಬೇಕಾಗುತ್ತೆ. ಹಾಗೇನೆ ಇವಾಗ ಅಕ್ಕಿ ತಗೊಂಡಿದ್ದೀನಿ, ಅಕ್ಕಿನೂ ಅದೇ ರೀತಿ ನಾವು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನುಣ್ಣವಾಗಿ ಅಂತ ಅಂದ್ರೆ ಅದು ರವೆ ತರ ಬರಬೇಕು, ಆ ರೀತಿ ನಾವು ತದ್ಲು ಬದಲಾಗಿ ರುಬ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಕೈಲಿ ಹಿಂಗ್ ಇಟ್ಕೊಂಡಾಗ ರವೆ ಪುಡಿ ಬರುತ್ತಲ್ಲ, ಆ ರೀತಿ ಬರುತ್ತೆ, ರವೆ ಬಂದಂಗೆ ಬರಬೇಕು, ಆ ರೀತಿ ನಾವು ರುಬ್ಕೋಬೇಕಾಗುತ್ತೆ. ಹಾಗೇನೆ ಅಕ್ಕಿ ಲಾಸ್ಟಿಗೆ ಹಾಕ್ತಿರಲ್ಲ, ಅದ್ರ ಜೊತೆ ಒಂದ್ ಸ್ವಲ್ಪ ಅನ್ನ ಹಾಕೋಬೇಕಾಗುತ್ತೆ. ತಂಗ್ಳನ್ನ ಯಾವನ್ನ ಇದ್ರು ಸರಿ ಹಾಕೊಂಡು ನೀವು ಲಾಸ್ಟಿಗೆ ಈ ರೀತಿ ರುಬ್ಕೊಳ್ಳಿ. ಹಾಗೆ ರುಬ್ಕೊಳ್ಳೋದ್ರಿಂದ ಸಾಫ್ಟ್ ಆಗಿ ಬರುತ್ತೆ. ಅದು ಅನ್ನ ಇಲ್ಲ ಅಂತಂದ್ರೆ ಅವಲಕ್ಕಿ ಸಹ ನೀವು ಹಾಕೋಬಹುದು, ನೆನೆಸಿ ಹಾಕೊಳ್ಳಿ. ನೋಡಿ ಲಾಸ್ಟಿಗೆ ಬ್ಯಾಟರ್ ಹೀಗ್ ಬರುತ್ತೆ. ಇದೇ ಕನ್ಸಿಸ್ಟೆನ್ಸಿಲಿ ನೀವು ಮೇಂಟೈನ್ ಮಾಡಬೇಕು. ಇವಾಗ ವೀಕ್ಷಕರೇ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟ್ಕಿ ಸೋಡಾ. ಚಿಟ್ಕಿ ಸೋಡಾ ಅಂತಂದ್ರೆ ಒಂದು ಕಾಲು ಚಮಚದಷ್ಟು ಸೋಡಾ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅದ್ರ ಮೇಲೆ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಅಂತೂ ಚೆನ್ನಾಗಿ ನೀವು ಕಲಸ್ಕೋಬೇಕಾಗುತ್ತೆ. ನೀವು ಅದೇ ರೀತಿ ಉಂಡೆ ಉಂಡೆ ಏನಾದರೂ ಕುತ್ಕೊಬಿಟ್ರೆ ಸೋಡಾ ಅದು ಕೆಂಪು ಕಲರು ಒಂಥರ ಮರೂನ್ ಕಲರ್ ಬರುತ್ತೆ, ಅವಾಗ ಚೆನ್ನಾಗಿರೋದಿಲ್ಲ, ಹೊಟ್ಟೆನೂ ಉಬ್ಬಿಸ್ಕೊಳ್ಳುತ್ತೆ. ನೋಡಿ ಈ ರೀತಿ ಬ್ಯಾಟರ್ ರೆಡಿ ಆದ್ಮೇಲೆ ಒಂದು ತಟ್ಟೆ ಮುಚ್ಬಿಟ್ಟು ಅದ್ರ ಮೇಲೆ ಏನಾದ್ರೂ ಭಾರವಾಗಿರುವಂಥದ್ದನ್ನ ನೀವು ಇಡಬೇಕಾಗುತ್ತೆ. ನಾನು ಸಣ್ಣ ಗುಂಡ್ಕಲ್ ಇಡ್ತಾ ಇದ್ದೀನಿ. ಬಿಟ್ಟು ಓವರ್ ನೈಟ್ ನೆನ್ಸಿಟ್ಬಿಡಿ. ಓವರ್ ನೈಟ್ ಬಿಟ್ಟಾದ್ಮೇಲೆ ಹಿಟ್ಟು ಹೀಗಾಗಿರುತ್ತೆ ನೋಡಿ. ಉಬ್ಬೇ ಇರಬೇಕು ಅಂತ ಏನಿಲ್ಲ, ಸ್ವಲ್ಪ ಉಬ್ಬಿದ್ರು ಈ ರೀತಿ ಆಗಿದ್ರು ನೆಂದ್ಕೊಂಡಿದ್ರು ಸಾಕಾಗುತ್ತೆ. ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದ್ಸಲ ಚೆನ್ನಾಗಿ ಕಲಸ್ಕೊಬಿಡಿ. ಚೆನ್ನಾಗಿ ಒಂದು ನಿಮಿಷ ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ ಬ್ಯಾಟರು ಈಗ ಬಂದಿರುತ್ತೆ. ನಾವು ರಾತ್ರಿ ಮಾಡಿದ್ಕು ಇವಾಗ ನಾವು ತಿರುಗ್ತಾ ಇರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅಲ್ಲಿ ತುಂಬಾ ಗಟ್ಟಿ ಇತ್ತು, ಇಲ್ಲಿ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ನೋಡಿ ನಾನು ಈ ರೀತಿ ಆಗಿರುವಂಥ ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ. ಮೂರು ಪ್ಲೇಟ್ಸ್ ಇದೆ, ಒಂದರಲ್ಲಿ ಒಂದು ಎಂಟಾಗುತ್ತೆ, ಏಳು ಆರು ಈ ರೀತಿ ಇಡ್ಲಿ ಆಗುತ್ತೆ.
ಈ ಪ್ಲೇಟಿಗೆ ನಾನು ಒಂದೆರಡು ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಮಸಾಜ್ ಮಾಡ್ಕೊಳ್ಳಿ. ಇದು ಕಾರ್ನರಲ್ಲೂ ಸಹ ನೀವು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡಿದ್ದಾದ್ಮೇಲೆ ಹಿಟ್ಟನ್ನು ಒಂದೊಂದೇ ಒಂದೊಂದಕ್ಕೆ ಹಾಕ್ತಾ ಹೋಗ್ಬೇಕಾಗತ್ತೆ. ಇಡ್ಲಿ ಪಾತ್ರೆನೂ ಅಷ್ಟೇ ಇದೇ ರೀತಿ ಆಗಿರೋದು ತಗೋಬೇಕು ಅಂತ ಏನಿಲ್ಲ, ಇದೇ ತರ ತಟ್ಟೆ ಇಡ್ಲಿನೂ ಸಹ ಮಾಡ್ಕೋಬೋದು. ಇದೇ ಬ್ಯಾಟರಲ್ಲಿ ಸೆಟ್ ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ತವೆ ಎಲ್ಲ ಚೆನ್ನಾಗಿ ಇದು ಮಾಡಿದ್ರೆ, ಮಸಾಜ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆನೂ ಕೂಡ. ಈ ಬ್ಯಾಟರು ದೋಸೆಗೂ ರೆಡಿ ಮಾಡ್ಕೋಬೋದು. ಅದು ಗರಿ ಗರಿಯಾಗಿ ಬರಬೇಕು ಅಂದ್ರೆ ಇದೇ ರೀತಿ ನೀವು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ, ಅವಾಗ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇದೇ ತರ ಪ್ಲೇಟ್ಸು ಮೂರು ಪ್ಲೇಟಿಗೂ ಇದೇ ತರ ನಾನು ಹಾಕೊಂಡಿದ್ದೀನಿ. ಇವಾಗ ಇಡ್ಲಿ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚೊಂಬು ನೀರು ಹಾಕೊಂಡಿದ್ದೀನಿ, ಒಂದು ಲೀಟ್ರ್ ಆಗೋಷ್ಟು. ಮೂರು ಇಡ್ಲಿ ಪಾತ್ರೆನೂ ಸಹ ನಾನು ಇವಾಗ ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ನೀರು ಬೇಕಾದರೆ ನೀವು ಮುಂಚೆನೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೋದು, ಇಲ್ಲ ಅಂದ್ರೂ ಸಾಗುತ್ತೆ. ಇವಾಗ ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆದ್ಮೇಲೆ ಇಡ್ಲಿ ಪಾತ್ರೆನ ತೆಗಿತಾ ಇದ್ದೀನಿ. ತುಂಬಾ ಸುಡ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ನೋಡಿ ನಾನು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಇಡ್ಲಿ ರೆಡಿನೇ ಆಗೋಗಿರುತ್ತೆ. ಒಂದು ಮೂವತ್ತು ನಿಮಿಷ ಟೈಮ್ ಕೊಟ್ರೆ ಸಾಕು ಇಡ್ಲಿ ಮಾಡೋದಕ್ಕೆ. ಮಾರ್ನಿಂಗ್ ಟೈಮು ಬೇಗನೆ ಆಗೋಗುತ್ತೆ. ಸ್ವಲ್ಪ ಮುಟ್ಟಿ ನೋಡಿ, ಅದು ಕೈಗೆ ಏನಾದರೂ ಮೆತ್ಕೋತಾ ಇದ್ರೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ಏನಾದರೂ ಮೆತ್ಕೊಂಡಿಲ್ಲ, ಚೆನ್ನಾಗಿ ಹಾರ್ಡಾಗಿದೆ ಅಂತಂದ್ರೆ ಅದು ಫುಲ್ಲು ಚೆನ್ನಾಗೇ ಬೆಂದಿದೆ ಅಂತ ಅರ್ಥ. ಇವಾಗ ನಾನು ಪ್ಲೇಟನ್ನ ಕೆಳಗಡೆ ಇಳಿಸ್ಕೊಂಡು ತಣ್ಣೀರಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋತೀನಿ. ಫಸ್ಟ್ ನೀರು ಚುಂಬಿಸ್ಕೊಬಿಟ್ಟು ನೀಟಾಗಿ ಇಡ್ಲಿ ಮೇಲೆ ಹಾಕೊಳ್ಳಿ. ಅವಾಗ ಹಾಕೊಂಡ್ರೆ ತಳ ಚೆನ್ನಾಗಿ ಬಿಡುತ್ತೆ. ಅವಾಗ ಎಬ್ಬಿದ ತಕ್ಷಣ ಚೆನ್ನಾಗಿ ಬರುತ್ತೆ ಅಂತ. ನಿಮ್ಗೆ ಏನಾದರೂ ಇನ್ನೂ ಚೆನ್ನಾಗಿ ಬರ್ತಾ ಇಲ್ಲ ಅಂದ್ರೆ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಡಿ, ಅವಾಗ ತುಂಬಾ ಚೆನ್ನಾಗಿ ಇಡ್ಲಿ ಬರುತ್ತೆ. ನೋಡಿ ಎಬ್ಬಿದ್ರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ರೀತಿ ಬಂದ್ರೆ ಈ ಒಂದು ಹತ್ತು ದಿನ ಜಾಗಕ್ಕೆ ಇಪ್ಪತ್ತು ತಿಂತಾರೆ, ಅಷ್ಟು ಇಡ್ಲಿ ಖಾಲಿ ಆಗುತ್ತೆ. ಅಷ್ಟು ರುಚಿಯಾಗಿ ಚೆನ್ನಾಗೇ ಇರುತ್ತೆ.
ಈ ಇಡ್ಲಿ ಕಾಂಬಿನೇಷನ್ಗೆ ಕಾಯಿ ಚಟ್ನಿ, ಕಡಲೆಬೀಜದ ಚಟ್ನಿ, ಟೊಮೊಟೊ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಹಾಗೇನೆ ಪಲ್ಯಕ್ಕೆ ಬಂದರೆ ವೆಜಿಟೇಬಲ್ ಸಾಗು ಇಲ್ಲ ಆಲೂ ಸಾಗು ತುಂಬ ರುಚಿಯಾಗಿರುತ್ತೆ. ಇಷ್ಟರಲ್ಲಿ ಯಾವ್ದಾರ ಒಂದು ಮಾಡ್ಕೋಬಹುದು ನೀವು.
ಮನೇಲಿರುವಂಥ ಮಕ್ಕಳಿಗಾದ್ರೆ ಹಾಗೇನೆ ಒಂದು ಕೈ ಕೊಟ್ಬಿಡಿ, ಹಾಗೇನೆ ತಿಂದಾಕ್ಬಿಡ್ತಾರೆ. ಸೈಡ್ಸ್ ಏನು ಅವ್ರಿಗೆ ಬೇಕಾಗೋದಿಲ್ಲ. ನೋಡಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ. ಈ ರೀತಿ ಬರಬೇಕು ಅಂತಂದ್ರೆ ಇದೇ ಪ್ರೋಸೆಸ್ಸಲ್ಲಿ ಟ್ರೈ ಮಾಡಿ. ಇದಕ್ಕೆ ಹಾಕಿರೋದು ಸೊಸೈಟಿ ಅಕ್ಕಿ, ಬೇರೆ ಯಾವ ಅಕ್ಕಿನೂ ಅಲ್ಲ.
ಈ ರೀತಿ ಇಡ್ಲಿ ಮಾಡೋದಕ್ಕೆ ಎರಡು ಐಟಮ್ಸ್ ಇದ್ರೆ ಸಾಕು. ಅಕ್ಕಿ ಉದ್ದಿನ ಬೇಳೆ ಇದ್ರೆ ರುಬ್ಬೋ ಪ್ರೋಸೆಸ್ ಅಲ್ಲಿ ರುಬ್ಬಿದ್ರೆ ತುಂಬಾ ರುಚಿಯಾಗಿ ಚೆನ್ನಾಗಿ ಬರ್ತವೆ. ಇನ್ನು ಯಾಕೆ ತಡ ಮಾಡ್ತೀರಾ? ಇವತ್ತೇ ನೆನಾಕ್ಬಿಟ್ಟು ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಬಂದೇ ಬರುತ್ತೆ ಚೆನ್ನಾಗಿ, ತುಂಬಾ ರುಚಿಯಾಗಿ ಬರುತ್ತೆ ಮಾತ್ರ, ಸಖತ್ತಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.